Udyoga Bandhu YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮುಖಾಂತರ CET hall ticket ಏಕೆ download ಆಗ್ತಿಲ್ಲ, ಕಾರಣ ಏನು ಅಂತ ತಿಳಿಸ್ಕೊಡ್ತೇನೆ. CETಗೆ ಅಪ್ಲಿಕೇಶನ್ ಹಾಕಿರ್ತೀರಾ, ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿರ್ತೀರಾ. ಅಪ್ಲಿಕೇಶನ್ ಈ ಹಿಂದೆ ಈ ವರ್ಷದಿಂದ ಏನಾಗಿದೆ, ಸರ್ಕಾರ ಏನು ಘೋಷಣೆ ಮಾಡಿದೆ ಅಂದರೆ CET application ಹಾಕಿದವ್ರು ಮಾತ್ರ ನೀಟ್ ಅಟೆಂಡ್ ಮಾಡೋಕ್ಕಾಗೋದು ಅಂತ ಹೊಸದಾಗಿ ರೂಲ್ ಮಾಡಿದೆ. ಹೌದು, ಖಂಡಿತ CET application ಹಾಕಿದವರು ನೀಟ್ ಕೂಡ ನೀಟ್ ಅಟೆಂಡ್ ಮಾಡೋಕ್ಕಾಗಲ್ಲ. CET application compulsory ಹಾಕ್ಲೇಬೇಕಾಗಿರುತ್ತೆ. ಆ ಹೊಸ ರೂಲ್ಸ್ನ ಪ್ರಕಾರ ಎಲ್ಲರೂ CET application ಹಾಕಿದ್ದೀರಾ. ಆದರೆ ಅಲ್ಲಿ ಕೊನೆಯದಾಗಿ ಒಂದು ಆಪ್ಷನ್ ಕೇಳ್ತಿತ್ತು. ಏನು ಆಪ್ಷನ್ ಅಪ್ಪ ಅಂದರೆ CET application ticking option ಇತ್ತು. ಒಂದು CET application, NEET, NATA, BSc agriculture ಈ ಥರ ಎಲ್ಲ ಆಪ್ಷನ್ ಇತ್ತು. ಕೆಲವ್ರು ಏನು ಮಾಡಿದ್ದಾರೆ, ಅಪ್ಲಿಕೇಶನ್ ಹಾಕಿದ್ದೀವಲ್ಲ ಅಂದ್ಬಿಟ್ಟು ನೀಟ್ ಅಪ್ಲಿಕೇಶನ್ ಮಾತ್ರನೇ ಟಿಕ್ ಮಾಡಿದ್ದೀರಾ. ತುಂಬ ಜನ ನೀಟ್ ಅಪ್ಲಿಕೇಶನ್ ಮಾತ್ರ ಟಿಕ್ ಮಾಡಿದ್ದೀರಾ. ಆ ಕಾರಣಕ್ಕೋಸ್ಕರನೇ ನಿಮಗೆ download ಆಗ್ತಾ ಇಲ್ಲ. ಅದಕ್ಕೆ ಆದೇಶನೂ ಕೂಡ ಹೊರಡಿಸಿದೆ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಹೊರಡಿಸಿದೆ. ಅದು ಇವತ್ತು 8/4/2024ರಂದು ಹೊರಡಿಸಿದ್ದು. ಏನಪ್ಪ ಇದೆ ಅದರಲ್ಲಿ, UGCET 2024ಕ್ಕೆ ಸಂಬಂಧಿಸಿದಂತೆ UG ನೀಟನ್ನು ಮಾತ್ರ ಆಯ್ಕೆ ಮಾಡಿರುವ ಅಭ್ಯರ್ಥಿಗಳಿಗೆ CET ಪ್ರವೇಶ ಪತ್ರ download ಆಗೋದಿಲ್ಲ. ಸದರಿ ಅಭ್ಯರ್ಥಿಗಳಿಗೆ ನೀಟ್ ಸೀಟು ಹಂಚಿಕೆಯಲ್ಲಿ ಭಾಗವಹಿಸಲು ಅವಕಾಶ. ಅಂದರೆ CET application ಹಾಕಿರೋ, CET ಅಪ್ಲಿಕೇಶನಲ್ಲಿ ನೀಟ್ ಹಾಕಿರೋರಿಗೆ, ನೀಟ್ ಟಿಕ್ ಮಾಡಿರೋರಿಗೆ hallticket ಬರೋದಿಲ್ಲ. ಅವರು ನೀಟ್ ಅಪ್ಲಿಕೇಶನ್, ನೀಟ್ಗೆ ಸಂಬಂಧಪಟ್ಟ ಎಕ್ಸಾಮ್ ಬಂದಾಗ ಮಾತ್ರ ಅಟೆಂಡ್ ಮಾಡ್ಬೋದು. CET exam attend ಮಾಡಿದಾಗ ಅವ್ರಿಗೆ hallticket ಬರೋದಿಲ್ಲ. ಅದೇ ಕಾರಣಕ್ಕೆ ನಿಮಗೆ hallticket download ಆಗ್ತಿಲ್ಲ. ಅದ್ರ ಬಗ್ಗೆ ಚಿಂತಿಸೋ ಅವಶ್ಯಕತೆ ಇರೋದಿಲ್ಲ. ಮುಂದೆ ನಿಮಗೂ ಕೂಡ ನೀಟ್ ಎಕ್ಸಾಮ್ ಬರೀಬೇಕಾದ್ರೆ ನಿಮಗೂ hallticket ಬರುತ್ತೆ. Thank you.